ಆಶ್ರಯ ಯೋಜನೆ ನಿವೇಶನ ಹಂಚಿಕೆ. ಯಾವುದೇ ಪಕ್ಷ ಅಥವಾ ಜಾತಿ ಬೇಡ, ಕಾನೂನುಬದ್ಧವಾಗಿ ನಿವೇಶನ ರಹಿತರಿಗೆ ಆಶ್ರಯ ಯೋಜನೆಯಡಿ ನಿವೇಶನ ನೀಡಲಾಗುವುದು ಎಂದು ಶಾಸಕ ಟಿ ರಘುಮೂರ್ತಿ ಅಭಯ ನೀಡಿದರು. ಇವರು ನಗರದ ಶಾಸಕರ ಭವನದಲ್ಲಿ ಗಂಜಿಗುಂಟೆ ಗ್ರಾಮಸ್ಥರಿಂದ ನಿವೇಶನಗಳ ಬಗ್ಗೆ ದೂರು ಆಲಿಸಿ ಮಾತನಾಡಿದ ಇವರು, ಸರ್ಕಾರಿ ಭೂಮಿ ಇದೆ ಎಂದು ಅಕ್ರಮವಾಗಿ ಮನೆಗಳನ್ನು ನಿರ್ಮಿಸಿಕೊಳ್ಳುವುದು, ಒತ್ತುವರಿ ಮಾಡುವುದು ತಪ್ಪು. ಆಶ್ರಯ ಯೋಜನೆಯ ನಿಯಮಗಳಿಗೆ ಅನ್ವಯಿಸುವ ಅರ್ಹ ಫಲಾನುಭವಿಗಳಿಗೆ ನಿವೇಶನ ದೊರೆಯುತ್ತವೆ. ಮತ್ತೆ ಯಾರು ಮನೆಗಳನ್ನ, ಶೆಡ್ಗಳನ್ನ ನಿರ್ಮಿಸಿಕೊಳ್ಳಬಾರದು. ಸರ್ಕಾರಿ ಗೋಮಾಳವನ್ನ ಸರ್ವೆ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿ ಮೂವತ್ತು ನಲವತ್ತು ನಿವೇಶನ ಮಾತ್ರ ನೀಡಲಾಗುವುದು. ಎಕರೆಗಟ್ಟಲೆ ಜಾಗ ಹಿಡಿದುಕೊಂಡ್ರೆ ತೆರವುಗೊಳಿಸಲಾಗುವುದು. ಸರ್ಕಾರಿ ಜಾಗದಲ್ಲಿ ಆಸ್ಪತ್ರೆ, ಶಾಲೆ, ಅಂಗನವಾಡಿ, ಸಾರ್ವಜನಿಕ ಸದುದ್ದೇಶಕ್ಕೆ ಸ್ಥಳ ಮೀಸಲಿಡಲಾಗುವುದು. ನಿವೇಶನಕ್ಕಾಗಿ ಗ್ರಾಮದಲ್ಲಿ ಎರಡು ಕೋಮುಗಳ ಮಧ್ಯೆ ಜಗಳ ವೈಷಮ್ಯ ಮಾಡಿಕೊಂಡ್ರೆ ಶಾಂತಿ ನೆಮ್ಮದಿ ಹಾಳು ಮಾಡಿಕೊಳ್ಳಬೇಡಿ. ಸೋಮವಾರವೇ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಸರ್ಕಾರಿ ಭೂಮಿಯನ್ನ ಅಳತೆ ಮಾಡಿಸಿ ಆಶ್ರಯ ಬಡಾವಣೆ ನಿರ್ಮಿಸಿ ನಿವೇಶನ ರಹಿತರಿಗೆ ನಿವೇಶನ ನೀಡಲಿದ್ದಾರೆ. ಅಧಿಕಾರಿಗಳೊಂದಿಗೆ ಸಹಕರಿಸುವಂತೆ ಗಂಜಿಗುಂಟೆ ಗ್ರಾಮಸ್ಥರಿಗೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ರೆಹಾನ್ ಪಾಷಾ, ತಾಲೂಕು ಇಒ ಶಶಿಧರ್, ಗ್ರಾಮ ಲೆಕ್ಕಾಧಿಕಾರಿ ಕೇಶವಾಚಾರಿ, ಠಾಣಾಧಿಕಾರಿ ಆರ್ಎಫ್ ದೇಸಾಯಿ ಹಾಗೂ ಗಂಜಿಗುಂಟೆ ಗ್ರಾಮಸ್ಥರು ಶಾಸಕ ಟಿ ರಘುಮೂರ್ತಿ ಅವರಿಗೆ ಹೇಳಿದರು. Mounesh Achar, N K S T V four news, Challakere.
ನಾನೇನು ಹೇಳ್ತೀನಿ, ಲೇಟ್ ಮಾಡೋದಿಲ್ಲ ಇವಾಗನೇ. ಏ ಬರ್ರಿ ಇಲ್ಲಿ. ಇವಾಗ ನಾನೇನು ಹೇಳ್ತೀನಿ, ನಿಮ್ಮ ಇಂಜಿನಿಯರ್ ಇಟ್ಕೊಂಡು ಫಸ್ಟ್ ಲೇಔಟ್ ಹಾಕ್ರಿ ನಾಪಲ್ಲಿ. ಹಾಂ, ಇಲ್ಲ, ನಾನೇನು ಕೇಳ್ರಿ, ಈಗ ಎಷ್ಟು ನಿಮ್ಮದು ಟೋಟಲ್ ಸ್ಟೇಷನ್ ಸರ್ವೆ ಎಷ್ಟಿದೆ ಮಾಡ್ರಿ.
ಕರ್ಕೊಂಡು ಹೋಗಿದ್ರು ಸರ್ ಇಂಜಿನಿಯರ್.
ಅದರಲ್ಲಿ ಫಸ್ಟ್ ಪೇಪರ್ನಾಗ ಮಾಡ್ಕೊಳ್ಳಿ, ಎಷ್ಟು ಮೂವತ್ತಡಿ ರೋಡು ಇದೆಲ್ಲ ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ಅಲ್ಲಿ ಹೋಗ್ರಿ, ಎಲ್ಲೆಲ್ಲಿ ಯಾವ್ದಾದ್ರು ಒಳಗಿರ್ತದೋ ಬಿಟ್ಬಿಡ್ರಿ, ಇನ್ನಿದ್ದಿದ್ದೆಲ್ಲ ರೋಡಿಗೆ ಬಂದಿರೋದೆಲ್ಲ ಬಿಡ್ತಾರೆ.
ಹಾಂ,
ಮತ್ತೆ ಅದಕ್ಕೋಸ್ಕರ ಮಾಡೋದವರು ಏನಪ್ಪ. ಆಮೇಲೆ ನಾನೇನು ಹೇಳಿನಿ, ಗ್ಯಾಪ್ ಕೊಡಬೇಡ್ರಿ. ಇವಾಗ ಅಪ್ರೂವ್ ಮಾಡಿ ಅವ್ರವ್ರು ಕೊಟ್ಬಿಡೋದೇ ಇರ್ತದೆ.
ಅದೇ ಬಿಟ್ಟು ಹೋಗ್ತತೇನೋ ಅನ್ನೋ ಒಂದು ಭಾವನೆ ಇದೆ.
ಬಿಟ್ಟು ಯಾಕೆ ಹೋಗ್ತದೆ?
ಯಾಕಂದ್ರೆ ಸೆಟ್ ತೆಗೆದ ಮೇಲೆ
ಅಲ್ಲಪ್ಪ, ನಾಲ್ಕು ನಾಲ್ಕು ಹಾಕಿದ್ರೆ ಮತ್ತೆ ಬಿಟ್ಟು ಹೋಗ್ತದೆ.
ಇಲ್ಲ, ಒಂದೊಂದು.
ಕೇಳಿ ಹೇಳ್ತೀನಿ, ರೂಲ್ ಏನು, ಗೌರ್ಮೆಂಟ್ ರೂಲ್ ಏನು ಹೇಳ್ತದೆ, ಅವ್ರಿಗೆ ಏನು ಹೇಳ್ತಾರೆ. ನಾನು ಹೇಳ್ಬೋದು, ನಾನು ಕೊಟ್ಬಿಟ್ರೆ ಎಲ್ಲ ನಮಗೆ ಓಟ್ ಹಾಕ್ಬಿಡ್ತಾರೆ, ನಮಗೆ ಇದಾಕ್ಬಿಡ್ತಾರೆ ಅಂತಲ್ಲ. ನಾನು ನಂದು ಉದ್ದೇಶ ಅವ್ರಿಗೆ ತೊಂದರೆ ಮಾಡೋದಲ್ಲ. ಅವ್ರಿಗೆ ಏನಿರ್ತದೆ ಗೊತ್ತಾ, ಮನೆ ಇದ್ದಿದ್ದವ್ರಿಗಂತ ಐತೆ. ನಾನೇನು ಹೇಳ್ತೀನಿ, ದೊಡ್ಡ ಮನೆ ಸಂಸಾರ ದೊಡ್ಡದಾಗಿರ್ತದಲ್ಲಪ್ಪ, ಅವ್ರಿಗೂ ಬೇಕಲ್ಲ, ಅವ್ರಿಗೂ ಕೊಡ್ರಿ ಅಂತ ಹೇಳ್ತೀನಿ.
ಹ್ಞೂ
ಅದನ್ನ ಬಿಟ್ಟು ನಾಲ್ಕು ನಾಲ್ಕು ಐದೈದು ಹಾಕೊಂಡ್ರೆ
ಇಲ್ಲ, ಎಲ್ಲ ತೆರವುಗೊಳಿಸ್ತಾರೆ ನಾಲ್ಕು ಐದು.
ಹಾ, ಅದೇ ನಾನು ಹೇಳೋದು, ಅರ್ಥ ಆಯ್ತಾ?
ಈಗ ಒಟ್ಟು
ಯಾರಿಗೆ ಸೈಟ್ ಇಲ್ಲ ಸ್ವಲ್ಪ ಈ ಕಡೆ ಬರ್ರಿ, ಅವ್ರ ಸ್ವಲ್ಪ ಕೇಳ್ತಾರೆ. ಹಾ, ಯಾರಿಗೆ ಸೈಟ್ ಇಲ್ಲ ಅವ್ರದ್ದು ಫಸ್ಟ್ ಪ್ರಿಯಾರಿಟಿ ತಗೊಳ್ತಾರೆ. ಆಮೇಲೆ ಯಾರ್ದು ದೊಡ್ಡ ಕುಟುಂಬಗಳು ಇರ್ತವೆ, ಹಾ, ಅವ್ರು ಬೇರೆ ಆಗಿರಲ್ಲ, ಮಕ್ಕಳಲ್ಲೇ ಇದಾಗಿ ಮೆಜಾರಿಟಿ ಬಂದು ಇದಿರ್ತದೆ, ಅದನ್ನ ನೋಡ್ತಾರೆ. ನೋಡ್ಬಿಟ್ಟು ಆನ್ಸರ್ ಇರಲ್ಲ.
ಬೇಡ.
ಇಲ್ಲ ಇಲ್ಲ, ಎಲ್ಲ ತೆಗಿದಾರೆ.
ಹಾಂ, ಇವಾಗ ಕೃಷ್ಣ ಬೈರೇಗೌಡರು ಇವಾಗ ಈ ಗೌರ್ಮೆಂಟು ಹಿಂದಿನ ಗೌರ್ಮೆಂಟ್ ಎಲ್ಲ ಸೇರಿ ಒಂದು ಇದನ್ನ ಮಾಡಾಕ್ಬಿಡ್ತಾರೆ.
ಹಳ್ಳ ತೆಗಿಯೋಕೆಲ್ಲ ಅವಕಾಶ ಮಾಡಕ್ಕೆ ಎಲ್ಲರಿಗೂ ಸಿಗ್ಬೇಕು ಅದು.
ಯಾರಂದ್ರೆ ಅವರೇ ತೊಗೊಳಕ್ಕೆ ಬರೋದಿಲ್ಲ, ಅರ್ಥ ಆಯ್ತಾ?
ಇಲ್ಲ. ಹ್ಞೂ,
ಅದಕ್ಕೋಸ್ಕರ ನೀವು ಸಾಕರ್ಸ್.
ಎಲ್ಲ ಸಾಕು.
ಹಾಂ, ಎಷ್ಟು ಎಕರೆ ಐತಲ್ಲಿ?
ಈಗ ಐದು ಎಕರೆ ಐತಣ್ಣ, ಅವಾಗ ಒಂದು ಎರಡು ಎಕರೆ ಎಕ್ಸ್ಟ್ರಾ ಕೊಡ್ರಿ, ಅಲ್ಲೇ ಮಾಡ್ತೀವಿ ಒಂದು
ಕೊಡ್ರಿ ಅಂತ ಕೇಳಿದ್ವಿ.
ಐದು ಎಕರೆ ಅಂದರೆ ಫುಲ್ ಎಲ್ಲಾನು ಮಾಡ್ಬಿಡೋಣ ಸೈಟು.
ಅಲಿಗೇಷನ್ ಮಾಡಿದಾಗ.
ಅದಕ್ಕೆ ಅಲ್ಲೇನು ಮಾಡೋಣ, ನೆಕ್ಸ್ಟ್ ಒಂದು ಆ ಕಾಲೋನಿನಲ್ಲಿ ಅಂಗನವಾಡಿ ಮಾಡೋಕ್ಕೆ, ಸ್ಕೂಲ್ ಮಾಡೋಕ್ಕೆ ಅದೇ ಜಾಗ, ಅದಕ್ಕೂ ಜಾಗ ಬೇಕು.
ಹ್ಞೂ ಹ್ಞೂ ಅದಕ್ಕೊಂದು ಎರಡು ಎಕರೆ ರಿಸರ್ವ್ ಇಡ್ಬೇಕು. ಹ್ಞೂ,
ಜಾಗ ಬೇಕು.
ಒಂದು ಎರಡು ಎಕರೆ ಎರಡು ಎಕರೆ ರಿಸರ್ವ್ ಸ್ಕೂಲ್
ಅವನ್ನೆಲ್ಲ ಸೇರಿ ಪ್ಲಾನ್ ಮಾಡ್ತಾರೆ. ಹಾಂ,
ಇದು ಐದು ಎಕರೆ ಬಿಟ್ಟು ಇನ್ನು ಭಾಳ ಐತಣ್ಣ ಜಮೀನು,
ಮಾಡಕ್ಕೆ.
ಭಾಳ ಐತೆ ಸರ್.
ಅಲ್ಲಿ ಕೂಡ ಒತ್ತುವರಿ ಆಗೈತೆ ಆಲ್ರೆಡಿ, ಅದ್ರಾಗೂ ಕಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅದನ್ನ ಮುಂದೆ ತಿರ್ಗಾ ಕಟ್ತಾರೆ. ಮತ್ತೆ ಅದಕ್ಕೆ ಶಾಲೆಗೊಂದು ಮತ್ತೆ ಗೌರ್ಮೆಂಟ್ ಬಿಲ್ಡಿಂಗ್ ಏನನ್ನ ಬಂದ್ರೆ ಅದಕ್ಕೊಂದು ಎರಡು ಎಕರೆ ರಿಸರ್ವ್ ಇಡ್ರಿ ಅಂತ ನಾವು.
ನಾನು ಹೇಳ್ತೀನಲ್ಲಪ್ಪ.